ನಮಸ್ತೆ ನನ್ನ ಆತ್ಮೀಯರೇ, khushiyind hosa kalikeಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸಿಂಪಲ್ ಆಗಿರುವಂತಹ ಮತ್ತು ಹಿಂದಿನ ಕಾಲದಲ್ಲಿ ಮಾಡಿಕೊಳ್ಳುವಂತಹ ಮೆಕ್ಕೆಜೋಳ ಸಂಡಿಗೆನ ಯಾವ ರೀತಿಯಾಗಿ ಸಿಂಪಲ್ಲಾಗಿ ಮಾಡ್ಕೊಳ್ಬಹುದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸಂಡಿಗೆ ಅಷ್ಟೇ ಅಲ್ಲ, ಹಪ್ಪಳನೂ ಕೂಡ ಅದೇ ಹಿಟ್ಟಿನಲ್ಲಿ ಹೇಗೆ ಮಾಡ್ಕೊಳ್ಬಹುದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಇನ್ನೇಕೆ ತಡ, ಯಾವ ರೀತಿಯಾಗಿ ಮೆಕ್ಕೆಜೋಳ ಸಂಡಿಗೆನ ಮಾಡ್ಕೊಳ್ಬಹುದು ಅನ್ನೋದನ್ನು ನೋಡ್ಕೊಳ್ಳೋಣ. ನಾನು ಮೊದಲಿಗೆ ಒಂದು ಬೌಲ್ ಆಗುವಷ್ಟು ಮೆಕ್ಕೆಜೋಳವನ್ನು ತೆಗೆದುಕೊಂಡಿದ್ದೀನಿ. ಈ ಮೆಕ್ಕೆಜೋಳ ಏನಿರುತ್ತಲ್ವ, ಒಂದಿನ ಕುಟ್ಕೊಂಡಿಟ್ಕೊಂಡು ಆ ನಂತರ ನೆನೆಯಲು ಇಟ್ಕೊಳ್ತಾ ಇದ್ದೀನಿ. ನೀವು ಹಾಗೆ ಬೇಕಾದರೂ ನೆನೆ ಹಾಕ್ಕೊಳ್ಬಹುದು, ಆದರೆ 2 ದಿವಸಗಳವರೆಗೆ ನೆನೆ ಇಟ್ಕೊಳ್ಬೇಕಾಗುತ್ತೆ. ಆದರೆ ಕುಟ್ಕೊಂಡು ಇಟ್ಕೊಂಡಿವಿ ಅಂತಂದರೆ ಒಂದು ದಿವಸಗಳಲ್ಲಿ ನಾವು ಆ ಸಂಡಿಗೆನ ಮಾಡ್ಕೊಳ್ಬಹುದು. ನಾನು ಬೆಳಗ್ಗೆನೇ ಕುಟ್ಕೊಂಡು ಇಟ್ಕೊಂಡಿದ್ದೀನಿ, ಇವಾಗ ನೆನೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಬೆಳಗ್ಗೆ ಕುಟ್ಕೊಂಡು ಹಾಗೆ ನೆನೆ ಹಾಕ್ಕೊಂಡು ಇಟ್ಕೊಂಡ್ರೆ ಸಂಜೆ ಹೊತ್ತಿಗೆ ನಾವು ಏನು ಮಾಡ್ಕೊಳ್ಬೇಕಾಗುತ್ತೆ, ಮಿಕ್ಸಿ ಮಾಡಿಕೊಂಡು ಇಟ್ಕೊಂಡು ಬೆಳಗ್ಗೆ ಹೊತ್ತು ಮಾಡ್ಕೊಳ್ಬೇಕಾಗುತ್ತೆ. ನಾನು ಇವಾಗ ನೀರನ್ನು ಹಾಕ್ಕೊಂಡು ನೆನೆಯಲು ಇಟ್ಕೊಳ್ತಾ ಇದ್ದೀನಿ. ಅಂದರೆ ಬೆಳಗ್ಗೆ ಹೊತ್ತಲ್ಲೇ ನೆನೆಯಲು ಇಟ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಒಂದು ಮುಚ್ಚಳವನ್ನು ಮುಚ್ಚಿ ಹಾಗೆ ಇಟ್ಕೊಂಡು ಬಿಡೋಣ. ಹಾಗೆ ಸಂಜೆ ಹೊತ್ತಿನಲ್ಲಿ ನೋಡ್ಕೊಳ್ಳೋಣ ಯಾವ ರೀತಿಯಾಗಿದೆ ಅಂತ. ನೋಡಿ, ಪೂರ್ತಿಯಾಗಿ ಉಬ್ಬಿ ಬಂದಿದೆ ಹಿಟ್ಟು. ಇವಾಗ ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನೆನ್ಪಿಟ್ಕೊಳ್ಳಿ, ಬೆಳಗ್ಗೆ ಹೊತ್ತು ನೀವು ಕುಟ್ಕೊಂಡು ಆ ನಂತರ ಅದನ್ನು ನೆನೆಯಲು ಇಟ್ಕೊಂಡು ಬಿಡಬೇಕಾಗತ್ತೆ. ಸಂಜೆ ಹೊತ್ತಿನಲ್ಲಿ ನೀವು ಮಿಕ್ಸಿಗೆ ಹಾಕ್ಕೊಳ್ಬೇಕಾಗತ್ತೆ. ಅಂದರೆ ಬೇಗನೆ ಆಗಿಬಿಡುತ್ತೆ ಈ ರೀತಿಯಾಗಿ ಕುಟ್ಕೊಂಡು ಇಟ್ಕೊಂಡ್ರೆ. ಇಲ್ಲಾಂತಂದರೆ ನಾವು ಹಾಗೇ ನೆನೆಸಿಟ್ಕೊಂಡಿವಿ ಅಂತಂದರೆ ಒಂದು 2 ದಿವಸಗಳ ಕಾಲ ರೆಸ್ಟ್ ಮಾಡಲು ಇಡಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ರುಬ್ಕೊಂಡಿದ್ದೀನಿ. ಆನಂತರ ಒಂದು ಚಾಣಿಗೆ ಏನಿರುತ್ತಲ್ವ, ನಾವು ಗೋಧಿ ಹಿಟ್ಟು ಜೋಳದ ಹಿಟ್ಟು ಸೋಸ್ಕೋತೀವಲ್ವ, ಆ ಚಾಣೆಯಲ್ಲಿ ರುಬ್ಕೊಂಡಿರುವಂತಹ ಪೇಸ್ಟನ್ನು ಹಾಕ್ಕೊಂಡು ಈ ರೀತಿಯಾಗಿ ಒಂದು ಸ್ಪೂನಿನ ಸಹಾಯದಿಂದ ಆದರೂ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಕೈಯಿಂದಾದ್ರೂ ಕೂಡ ನೀವು ಈ ಮೆಕ್ಕೆಜೋಳ ಪೇಸ್ಟ್ ಏನಿರುತ್ತಲ್ವ ಅದನ್ನು ಚಾಣಿಸ್ಕೊಳ್ಬೇಕಾಗುತ್ತೆ. ನೋಡಿ, ಪೂರ್ತಿಯಾಗಿ ಸಾಫ್ಟಾಗಿ ಕೆಳಗಡೆ ಹಿಟ್ಟು ಬಿದ್ದಿರುತ್ತೆ. ಹಾಗೆ ನಿಮಗೆ ಒಂದು ಸ್ವಲ್ಪ ನೀರು ಬೇಕಂತಂದರೆ ಮೇಲ್ಗಡೆ ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ಸೋದಿಸ್ಕೊಳ್ಳಿ. ಆ ಉಳಿದಿರುವಂಥ ಏನು ಹಿಟ್ಟು ಏನಿರುತ್ತಲ್ವ ಅದನ್ನು ಮತ್ತೆ ಮಿಕ್ಸಿಗೆ ಹಾಕ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಮಾಡಿಕೊಂಡು ಪೂರ್ತಿ ಸಾಫ್ಟ್ ಆಗಿರುವಂತಹ ಪೇಸ್ಟನ್ನು ನಾವು ತೆಗೆದುಕೊಳ್ಬೇಕಾಗತ್ತೆ. ಮತ್ತು ನಾನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಇದನ್ನು ಮತ್ತೆ ಚಾಣಿಗೆ ಹಾಕ್ಕೊಂಡು ಸೋಸ್ಕೊಳ್ತಾ ಇದ್ದೀನಿ. ಇವಾಗ ನಾನು ಒಂದು ಕಡುಬಿನ ಚಾಣೆಯನ್ನು ತೆಗೆದುಕೊಂಡಿದ್ದೀನಿ. ಅದ್ರ ಮೇಲ್ಗಡೆ ಚಾಣೆ ಇಟ್ಕೊಂಡು ಸೋಸ್ಕೊಳ್ತೀನಿ. ಅಂದರೆ ಸೋಸ್ಕೊಳ್ಳುವಾಗ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ಕಡುಬಿನ ಚಾಣೆಯನ್ನು ತೆಗೆದುಕೊಂಡಿದ್ದೀನಿ. ನೋಡಿ, ಮೊದಲಿನ ರೀತಿಯಾಗಿ ಇವಾಗಲೂ ಕೂಡ ನಾನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕೈಯಿಂದ ನೀಟಾಗಿ ಚಾಣಿಸ್ಕೊಳ್ಬೇಕಾಗತ್ತೆ. ನಿಮಗೆ ಬೇಕಂದಾಗೆಲ್ಲ ನೀರನ್ನು ಹಾಕ್ಕೊಂಡು ಪೂರ್ತಿಯಾಗಿ ಹಿಟ್ಟನ್ನು ತೆಗೆದುಕೊಳ್ಬೇಕಾಗತ್ತೆ. ನೀವು ಎಷ್ಟು ಬೇಕಾದರೂ ನೀರನ್ನು ಹಾಕ್ಕೊಳ್ಬಹುದು. ಹಾಗೆ ನಿಮಗೆ ಬೇಕಂದಾಗೆಲ್ಲ ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ಶೋಧಿಸ್ಕೊಳ್ಳಿ.
ಮತ್ತು ನಾವು ರಾತ್ರಿ ಪೂರ್ತಿ ಹಾಗೆ ರೆಸ್ಟ್ ಮಾಡಲು ಇಟ್ಟಿರ್ತೇವಲ್ವ, ಆವಾಗ ಹಿಟ್ಟು ಮತ್ತು ನೀರು ಸಪ್ರೇಟ್ ಸಪ್ರೇಟ್ ಆಗಿರುತ್ತೆ. ಮೇಲ್ಗಡೆ ನೀರು ನಿಂತಿರುತ್ತೆ, ಕೆಳಗಡೆ ಹಿಟ್ಟಿರುತ್ತೆ. ಇವಾಗ ಪೂರ್ತಿಯಾಗಿ ಶೋಧಿಸ್ಕೊಂಡಿದ್ದಾಯಿತು. ಈ ರೀತಿಯಾಗಿ ಮೇಲ್ಗಡೆ ತೌಡೇನಿರುತ್ತಲ್ವ, ಇದನ್ನು ಬಿಸಾಕ್ಬಿಡಬೇಕಾಗತ್ತೆ. ಇನ್ನೇನು ಮಿಕ್ಸಿಗೆ ಹಾಕೊಳ್ಳೋದೇನು ಬೇಡ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಗೆ ಹಿಟ್ಟನ್ನು ನಾವು ತೆಗೆದುಕೊಂಡು ಉಳಿದಿರುವಂತಹ ಏನು ತೌಡೇನಿರುತ್ತಲ್ವ ಅದನ್ನು ಬಿಸಾಕ್ಬಿಡಿ. ನೋಡಿ, ಈ ರೀತಿಯಾಗಿ ನಾವು ಸಾಫ್ಟ್ ಆಗಿರುವಂತಹ ಪೇಸ್ಟನ್ನು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ಪೂರ್ತಿಯಾಗಿ ಮಾಡ್ಕೊಂಡಿದ್ದಾಯಿತು. ಇದನ್ನು ನಾನು ರಾತ್ರಿ ಪೂರ್ತಿ ಹಾಗೆ ಇಟ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಆದ ನಂತರ ನಾವು ಸಂಡಿಗೆ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ಪೂರ್ತಿಯಾಗಿ ಹಿಟ್ಟು ಮತ್ತು ನೀರು ಸಪ್ರೇಟ್ ಆಗಿದೆ. ನೀರನ್ನು ನಾನು ತೆಗಿತಾ ಇದ್ದೀನಿ. ಮೇಲ್ಗಡೆ ಇರುವಂತಹ ನೀರನ್ನು ತೆಗಿತಾ ಇದ್ದೀನಿ. ಹಿಟ್ಟು ಬರದೇ ಇರೋ ಹಾಗೆ ನೀರನ್ನು ತೆಗೆದುಕೊಳ್ಳಿ. ಹಿಟ್ಟು ಬರ್ತಿದೆ ಅಂತಂದರೆ ಹಾಗೆ ಸ್ಟಾಪ್ ಮಾಡಿಬಿಡಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಬೇರೆ ಏನು ಹಾಕ್ಕೊಳ್ತಾ ಇಲ್ಲ, ಹಾಗೆಯೇ ನಾನು ಸಂಡಿಗೆನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಯಾಕಂತಂದರೆ ಹಿಟ್ಟು ಗಟ್ಟಿಯಾಗಿ ಕುಂತಿರುತ್ತಲ್ವ, ಅದಕ್ಕೋಸ್ಕರ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಡು ಬಿಟ್ರಿ ಅಂತಂದರೆ ತುಂಬಾ ಚೆನ್ನಾಗಿ ಸಂಡಿಗೆ ಬರುತ್ತೆ. ಇವಾಗ ನಾನು ಒಲೆ ಮೇಲ್ಗಡೆ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಎಲ್ಲನೂ ಕೂಡ ಒಂದೇ ಹದದಲ್ಲಿ ಬಂದ ನಂತರ ನೀವು ಒಲೆ ಮೇಲ್ಗಡೆ ಇಟ್ಕೊಳ್ಬೇಕಾಗತ್ತೆ. ನೋಡಿ, ಒಲೆ ಮೇಲ್ಗಡೆ ಇಟ್ಕೊಂಡು ನಾನು ಕುದಿಸ್ಕೊಳ್ತಾ ಇದ್ದೀನಿ. ಕೈ ಬಿಡೋಕ್ಕೆ ಹೋಗಬೇಡಿ, ಯಾಕಂತಂದರೆ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅಂದರೆ ಗಂಟು ಗಂಟಾಗಿ ಬಂದರೆ ಅಷ್ಟೊಂದು ಸಂಡಿಗೆ ಚೆನ್ನಾಗಿ ಆಗೋದಿಲ್ಲ. ಅದಕ್ಕೋಸ್ಕರ ಕೈ ಬಿಡದೇ ನೀವು ತಿರುತ್ತಾನೆ ಇರಬೇಕಾಗುತ್ತೆ. ನೋಡಿ, ಯಾವ ರೀತಿಯಾಗಿ ಗಟ್ಟಿಯಾಗಿ ಬರ್ತಾ ಇದೆ ಅಂತ ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ, ಸಂಡಿಗೆ ಹಿಟ್ಟು ಕುದಿಸ್ಕೊಳ್ಳುವಾಗ ಜಾಸ್ತಿ ಟೈಮ್ ಏನೂ ಬೇಕಾಗೋದಿಲ್ಲ, ಬೇಗನೆ ಆಗಿಬಿಡುತ್ತೆ. ನಾವು ಅಕ್ಕಿ ಸಂಡಿಗೆ ಮತ್ತು ಗೋಧಿ ಸಂಡಿಗೆ ಮಾಡುವಾಗ ಎಷ್ಟು ಟೈಮ್ ತೆಗೆದುಕೊಳ್ಳುತ್ತಲ್ವ, ಅಷ್ಟೇನೂ ತೆಗೆದುಕೊಳ್ಳೋದಿಲ್ಲ, ಬೇಗನೆ ನಮಗೆ ಸಂಡಿಗೆ ಹಿಟ್ಟು ರೆಡಿಯಾಗಿಬಿಡುತ್ತೆ. ಆನಂತರ 1 ಕಪ್ಪಷ್ಟು ನೀರನ್ನು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪೂರ್ತಿ ಗಟ್ಟಿ ಆಗುವವರೆಗೂ ನಾವು ಇದಕ್ಕೆ ಕುದಿಸ್ಕೊಳ್ಳೋಕೆ ಇಟ್ಕೊಳ್ಬೇಕಾಗುತ್ತೆ. ನೋಡಿ, ಹಿಟ್ಟು ಕರೆಕ್ಟಾಗಿ ಇನ್ನೂ ರೆಡಿ ಆಗಿದ್ದಿಲ್ಲ, ಅದಕ್ಕೋಸ್ಕರ ನಾನು ಮತ್ತೆ ಒಂದು ಅರ್ಧ ಸ್ಪೂನಿನಷ್ಟು ನೀರನ್ನು ಹಾಕ್ಕೊಂಡು ಕುದಿಸ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಕೈಗೆ ಹಿಡಿದ ನಂತರ ಒಂದಕ್ಕೊಂದು ಅಂಟ್ಕೊಳ್ತಾ ಇರಬೇಕು, ಆವಾಗ ಹಿಟ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ನೋಡಿ ಫ್ರೆಂಡ್ಸ್, ನಿಮಗೆ ಕಾಣಿಸ್ತಾ ಇರ್ಬೋದು ಹಿಟ್ಟು ಪೂರ್ತಿಯಾಗಿ ಗಟ್ಟಿಯಾಗಿ ಬಂದಿದೆ, ತುಂಬ ಚೆನ್ನಾಗಿ ರೆಡಿಯಾಗಿದೆ. ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ ಸಂಡಿಗೆ ಬೇಕಾಗಿರುವಂಥ ಹಿಟ್ಟು ಪರ್ಫೆಕ್ಟಾಗಿ ಬಂದಿದೆ ಇಲ್ವಾ ಅಂತ. ನೋಡಿ, ಈ ರೀತಿ ಬೆರಳಿನಿಂದ ತೆಗೆದುಕೊಂಡ್ರೆ ಒಂದಕ್ಕೊಂದು ಅಂಟ್ಕೊಳ್ತಾ ಇರಬೇಕು, ಆವಾಗ ಹಿಟ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ಇವಾಗ ಹಿಟ್ಟು ರೆಡಿಯಾಗಿದೆ. ನಿಮಗೆ ಇನ್ನೂ ಕೈಗೆ ಅಂಟ್ಕೊಳ್ತಿಲ್ಲ ಅಂತಂದರೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಳ್ಳಿ. ನೋಡಿ, ಇವಾಗ ನಾನು ಒಂದು ಸಂಡಿಗೆ ಮಣೆಯನ್ನು ತೆಗೆದುಕೊಂಡಿದ್ದೀನಿ. ಅದಕ್ಕೆ ಮೊದಲಿಗೆ ರೆಡಿ ಮಾಡ್ಕೊಂಡಿರುವಂತಹ ಸಂಡಿಗೆ ಹಿಟ್ಟನ್ನು ಹಾಕ್ಕೊಂಡು ಇವಾಗ ಚಕ್ಲಿ ಆಕಾರದ ಸಂಡಿಗೆ ಏನು ಬರುತ್ತಲ್ವ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಪ್ಲಾಸ್ಟಿಕ್ ಸೀಟನ್ನು ತೆಗೆದುಕೊಂಡು ಅದರ ಮೇಲ್ಗಡೆ ಹಾಕ್ಕೊಳ್ಳಿ. ನೋಡಿ, ತುಂಬಾ ಬೇಗನೆ ಮಾಡ್ಕೊಳ್ಬಹುದು. ಆದರೆ ಹಿಟ್ಟು ರುಬ್ಕೊಳ್ಳೋಕೆ ಒಂದು ಸ್ವಲ್ಪ ಹೊತ್ತು ಟೈಮ್ ತೆಗೆದುಕೊಳ್ಳುತ್ತೆ ಅಷ್ಟೇ. ಅದ್ರ ಬಿಟ್ಟು ನಾವು ಹಿಟ್ಟೇನು ಕುದಿಸ್ಕೊಳ್ಳೋಕೆ ಇಟ್ಕೊಳ್ತೇವಲ್ವ, ಆವಾಗ ಜಾಸ್ತಿ ಟೈಮ್ ಏನೂ ತೆಗೆದುಕೊಳ್ಳೋದಿಲ್ಲ, ಬೇಗನೆ ಹಿಟ್ಟು ರೆಡಿ ಆಗಿಬಿಡುತ್ತೆ. ಮತ್ತು ತಿರುವುದಕ್ಕೂ ಕೂಡ ಜಾಸ್ತಿ ಏನು ಟೈಮ್ ಬೇಕಾಗೋದಿಲ್ಲ, ಮತ್ತು ಕೈಗೂ ಕೂಡ ಏನೂ ಪ್ರೆಷರ್ ಹಾಕುವಂತೇನಿಲ್ಲ, ಆರಾಮಾಗಿ ಸಂಡಿಗೆನ ಬಿಟ್ಕೊಳ್ಬಹುದು. ನೋಡಿ, ತುಂಬಾ ಈಸಿಯಾಗಿ ಈ ಸಂಡಿಗೆನ ಹಾಕ್ಕೊಳ್ಬಹುದು. ಅದೇ ರೀತಿಯಾಗಿ ನಾನು ಶಾವಿಗೆ ಆಕಾರದ ಸಂಡಿಗೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಮೊದಲಿಗೆ ಏನು ನಾವು ಕುರುಡಿಗೆ ಮಣೆ ಏನಿರುತ್ತಲ್ವ, ಅದಕ್ಕೆ ಮತ್ತೆ ಹಿಟ್ಟನ್ನು ಹಾಕ್ಕೊಂಡು ಶಾವಿಗೆ ಆಕಾರದ ಸಂಡಿಗೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದೇ ಹಿಟ್ಟಿನಿಂದಲೂ ಕೂಡ ನಾನು ಹಪ್ಪಳನ ಯಾವ ರೀತಿಯಾಗಿ ಮಾಡ್ಕೊಳ್ಬಹುದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಒಂದೇ ಹಿಟ್ಟಿನಲ್ಲಿ ಹಪ್ಪಳನೂ ಕೂಡ ಮಾಡ್ಕೊಳ್ಬಹುದು ಮತ್ತು ಸಂಡಿಗೆನೂ ಕೂಡ ಮಾಡ್ಕೊಳ್ಬಹುದು ತುಂಬಾ ಈಸಿಯಾಗಿ. ಮತ್ತು ಹಿಟ್ಟು ಕರೆಕ್ಟಾಗಿ ರೆಡಿ ಆಗಿದೆ ಅಂತಂದರೆ ಆರಾಮಾಗಿ ನಾವು ಹಪ್ಪಳ ಮತ್ತು ಸಂಡಿಗೆ ಎರಡನ್ನೂ ಕೂಡ ಮಾಡ್ಕೊಳ್ಬಹುದು. ನೋಡಿ, ಇವಾಗ ಶಾವಿಗೆ ಆಕಾರ ಸಂಡಿಗೆನೂ ಕೂಡ ಹಾಕ್ಕೊಂಡಿದ್ದಾಯಿತು. ಇವಾಗ ಹಪ್ಪಳನೂ ಕೂಡ ಯಾವ ರೀತಿಯಾಗಿ ಮಾಡ್ಕೊಳ್ಬಹುದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿರುವಂತಹ ಉಳ್ಳೆಗಳನ್ನು ಮಾಡ್ಕೊಳ್ಳಿ. ನಾನು ಅದೇ ಹಿಟ್ಟಿನಿಂದ ಏನು ಮೊದಲಿಗೆ ಹಿಟ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೇವಲ್ವ, ಅದೇ ಹಿಟ್ಟಿನಿಂದ ಇವಾಗ ಹಪ್ಪಳನ ಮಾಡ್ಕೊಳ್ತೀನಿ. ಒಮ್ಮೆಗೆ ಉಳ್ಳೆಗಳನ್ನು ಮಾಡಿಟ್ಕೊಳ್ಳಿ. ಆನಂತರ ಒಂದು ಎಣ್ಣೆ ಪಾಕಿಟ್ ಏನಿರುತ್ತಲ್ವ, ಅದರ ಮೇಲ್ಗಡೆ ಉಳ್ಳೆನ ಇಟ್ಕೊಂಡು ಮೇಲ್ಗಡೆ ಮತ್ತು ಪ್ಲಾಸ್ಟಿಕ್ಕನ್ನು ಹಾಕಿ ಒಂದು ತಟ್ಟೆ ಏನಿರುತ್ತಲ್ವ ಒತ್ಕೊಂಡು ಬಿಟ್ಟರೆ ಮುಗೀತು, ಹಪ್ಪಳನೂ ಕೂಡ ರೆಡಿಯಾಗಿಬಿಡುತ್ತೆ. ನೋಡಿ, ಮೆಕ್ಕೆಜೋಳದಿಂದ ಸಂಡಿಗೆ ಮತ್ತು ಹಪ್ಪಳನ ಯಾವ ರೀತಿಯಾಗಿ ಈಸಿಯಾಗಿ ಮಾಡ್ಕೊಳ್ಬಹುದಲ್ವ. ಮತ್ತೆ ನೋಡ್ಕೊಳ್ಳಿ, ಒಂದು ಪ್ಲಾಸ್ಟಿಕ್ ಅಂದರೆ ಎಣ್ಣೆ ಪಾಕಿಟ್ ಏನಿರುತ್ತಲ್ವ, ಅದರ ಮೇಲ್ಗಡೆ ಉಳ್ಳೆನ ಹಾಕಿ ಮೇಲ್ಗಡೆ ಮುಚ್ಕೊಂಡು ಒಂದು ತಟ್ಟೆಯಿಂದ ಒತ್ತಿದ್ರೆ ಸಾಕು, ಆರಾಮಾಗಿ ಬೇಗನೇನು ಕೂಡ ಹಪ್ಪಳ ರೆಡಿ ಆಗಿಬಿಡುತ್ತೆ. ನೋಡಿದ್ರಲ್ವ ವೀಕ್ಷಕರೇ, ಎಷ್ಟು ಸುಲಭವಾಗಿ ಹಿಂದಿನ ಕಾಲದಲ್ಲಿ ಮಾಡ್ತಿರುವಂತಹ ಮೆಕ್ಕೆಜೋಳ ಸಂಡಿಗೆನ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬಹುದು ಅನ್ನೋದನ್ನು ನೋಡ್ಕೊಂಡ್ರಲ್ವ. ಖಂಡಿತವಾಗ್ಲೂ ಈ ವಿಧಾನದಲ್ಲಿ ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ನೀವು ಮೆಕ್ಕೆಜೋಳವನ್ನು ಹಾಗೆ ನೆನೆಸಿಟ್ಕೊಳ್ಳಬಹುದು, ಇಲ್ಲ ಅಂತಂದರೆ ಕುಟ್ಕೊಳ್ಬಹುದು. ನೆನೆಸಿಟ್ಕೊಂಡ್ರಿ ಅಂತಂದರೆ ಒಂದು 2 ದಿನಗಳ ಕಾಲ ವೆಯ್ಟ್ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಕುಟ್ಕೊಂಡು ಇಟ್ಕೊಂಡ್ರಿ ಅಂತಂದರೆ ಒಂದು ದಿವಸದಲ್ಲಿ ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಬೆಳಗ್ಗೆ ಹೊತ್ತು ಕುಟ್ಕೊಂಡು ನೆನೆ ಇಟ್ಕೊಂಡು ಬಿಟ್ಟರೆ ಮುಗೀತು. ಸಂಜೆ ಹೊತ್ತಿನಲ್ಲಿ ಮಿಕ್ಸಿಗೆ ಹಾಕ್ಕೊಂಡು ಇಟ್ಟರೆ ಬೆಳಗ್ಗೆ ಅಷ್ಟರಲ್ಲಿ ನಾವು ಸಂಡಿಗೆನ ಮಾಡ್ಕೊಳ್ಬಹುದು. ನಾವು ರುಬ್ಕೊಳ್ಳುವಾಗ ಪ್ರೊಸೆಸ್ ಇರುತ್ತೆ ಅಷ್ಟೇ, ಆದರೆ ಸಂಡಿಗೆ ಹಿಟ್ಟು ಕುದಿಸ್ಕೊಳ್ಳುವಾಗ ಅಂತೂ ಜಾಸ್ತಿ ಟೈಮ್ ಏನು ತೆಗೆದುಕೊಳ್ಳೋದಿಲ್ಲ. ಒಂದು ದಿವಸ ಚೆನ್ನಾಗಿ ಸಂಡಿಗೆನ ಒಣಗಿಸ್ಕೊಂಡಿದ್ದೀನಿ, ನಿಮಗೆ ಕಾಣಿಸ್ತಾ ಇರ್ಬೋದು ಪೂರ್ತಿಯಾಗಿ ಸಂಡಿಗೆ ಒಣಗೋಗಿದೆ. ನೋಡಿ, ಸಂಡಿಗೆ ಇನ್ನೂ ಒಂದು ಸ್ವಲ್ಪ ಹಸಿ ಏನಾದರೂ ಇತ್ತು ಅಂತಂದರೆ ಒಂದು ದಿವಸ ನೀವು ಮತ್ತೆ ಒಣಗಿಸ್ಕೊಳ್ಳಿ. ಪೂರ್ತಿಯಾಗಿ ಒಣಗಿದ ನಂತರ ಒಂದು ಡಬ್ಬದಲ್ಲಿ ತುಂಬಿಟ್ಕೊಂಡ್ಬಿಡಿ. ಹಪ್ಪಳನೂ ಕೂಡ ತುಂಬ ಚೆನ್ನಾಗಿ ಒಣಗೋಗಿದೆ.
ಮನೆ ಪುಟ್ಟ ರಾಕ್ಷಸಿ.
ನೋಡಿ, ಪೂರ್ತಿಯಾಗಿ ಹಪ್ಪಳ ಸಂಡಿಗೆ ಯಾವ ರೀತಿಯಾಗಿ ಬಂದಿದೆ ಅಂತ ನಿಮಗೆ ಕಾಣಿಸ್ತಾ ಇರ್ಬೋದು. ಒಂದೇ ಹಿಟ್ಟಿನಲ್ಲಿ, ಒಂದೇ ಹದದ ಹಿಟ್ಟಿನಲ್ಲಿ ಆರಾಮಾಗಿ ಸಂಡಿಗೆ ಮತ್ತು ಹಪ್ಪಳ ಎರಡನ್ನೂ ಕೂಡ ಮಾಡ್ಕೊಳ್ಬೋದು. ತುಂಬಾ ಸುಲಭವಾಗಿ ಬಂದಿರುತ್ತೆ. ನೋಡಿದ್ರಲ್ವಾ ವೀಕ್ಷಕರೇ, ಹಾಗೆ ಹಪ್ಪಳ ಮತ್ತು ಸಂಡಿಗೆನ ಕರೆದ ನಂತರ ಯಾವ ರೀತಿಯಾಗಿ ಬರುತ್ತೆ ಅನ್ನೋದನ್ನು ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನು ಎಣ್ಣೆನ ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೆ. ಎಣ್ಣೆ ಬಿಸಿಯಾದ ನಂತರ ಒಂದೊಂದಾಗಿ ಸಂಡಿಗೆನ ಕರ್ಕೊಳ್ತಾ ಇದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಮತ್ತು ಟೇಸ್ಟ್ ಅಂತೂ ಸೂಪರಾಗಿರುತ್ತೆ, ಒಂದು ರೀತಿ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಎಣ್ಣೆಯಲ್ಲಿ ಫ್ರೈ ಮಾಡಿದ ನಂತರ ತುಂಬಾ ಸುಲಭವಾಗಿ ಮತ್ತು ಈಸಿಯಾಗಿ ಮಾಡ್ಕೊಳ್ಳುವಂತಹ ಮತ್ತು ಹಳೆ ಕಾಲದಿಂದನೂ ಮಾಡ್ಕೊಂಡು ಬಂದಿರುವಂತಹ ಮೆಕ್ಕೆಜೋಳ ಸಂಡಿಗೆನ ಖಂಡಿತವಾಗಲೂ ನೀವು ಟ್ರೈ ಮಾಡಲೇಬೇಕು. ಅಷ್ಟೊಂದು ಚೆನ್ನಾಗಿರುತ್ತೆ ಈ ಸಂಡಿಗೆ. ಒಂದು ಸಲ ಮಾಡಿ ಇಟ್ಕೊಂಡು ಬಿಟ್ರಿ ಅಂತಂದರೆ ಮುಗೀತು, ನೀವು ಆರಾಮಾಗಿ ಒಂದು ವರ್ಷಗಳವರೆಗೆ ಇಟ್ಕೊಂಡು ನಿಮಗೆ ಬೇಕೆಂದಾಗೆಲ್ಲ ಕರ್ಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದೆ ಅಂತಂದರೆ ಖಂಡಿತವಾಗ್ಲೂ ಈಗಲೇ ಹೋಗಿ ನಿಮ್ಮ ಮನೆಯಲ್ಲಿ ಮೆಕ್ಕೆಜೋಳ ಸಂಡಿಗೆನ ಮಾಡ್ಕೊಳ್ಳಿ. ಟೇಸ್ಟ್ ಯಾವ ರೀತಿಯಾಗಿ ಇದೆ ಅನ್ನೋದನ್ನು ಕಮೆಂಟ್ ಮೂಲಕವಾಗಿ ತಪ್ಪದೇನೆ ತಿಳಿಸಿ. ಮತ್ತು ನನ್ನ ವಿಡಿಯೋದಲ್ಲಿ ಮತ್ತು ಸಂಡಿಗೆ ಹಪ್ಪಳದ ವಿಡಿಯೋನ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತಂದರೆ ಈಗಲೇ ಹೋಗಿ ನನ್ನ ಚಾನಲನ್ನು ನೋಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬು ಕೂಡ ಮಾಡ್ಕೊಳ್ಳಿ. ನನ್ನ ಚಾನಲನ್ನು ಹೀಗೆ ಬೆಳೆಸ್ತಾ ಇರಿ ಅಂತೇಳಿ ನಿಮಗೆ ಕೇಳ್ಕೊತಾ ಇದ್ದೀನಿ. ನೋಡಿ, ಸೂಪರ್ ಆಗಿರುವಂತಹ ಸಂಡಿಗೆ ಹಪ್ಪಳದ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದೆ, ಇಷ್ಟ ಆಗಲೇಬೇಕು. ಅಷ್ಟೊಂದು ಚೆನ್ನಾಗಿರುವಂತಹ ಸಂಡಿಗೆ ಸಿಂಪಲ್ಲಾಗಿ ಬಹಳನೇ ಈಸಿಯಾಗಿ ಯಾವ ರೀತಿಯಾಗಿ ಮಾಡ್ಕೊಳ್ಬಹುದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಹೀಗೆ ಮುಂದಿನ ಹೊಸ ಹೊಸ ವೀಡಿಯೋಂದಿಗೆ ನಿಮ್ಮ ಜೊತೆಗೆ ಬರ್ತಾ ಇರ್ತೀನಿ. Take care, bye. ಖುಷಿಯಾಗಿರಿ, ಸದಾ ಹೊಸದನ್ನು ಯೋಚಿಸ್ತಾ ಇರಿ. Thank you.